ಅಧ್ಯಾಯ ಮೂರು ಉತ್ಪಾದನೆ ಮತ್ತು ವೆಚ್ಚ. ಈ ಅಧ್ಯಾಯದಲ್ಲಿ ಏನ್ ಕೇಳ್ತಾರ ಅಂದ್ರೆ ನಿಮ್ಗ ವೆಚ್ಚಗಳಲ್ಲಿ ಎರಡು ಪ್ರಕಾರಗಳು ಬರ್ತಾವ, ಅಲ್ಪಾವಧಿ ವೆಚ್ಚ, ದೀರ್ಘಾವಧಿ ವೆಚ್ಚ. ಅಲ್ಪಾವಧಿಯಲ್ಲಿ ಎಷ್ಟು ವೆಚ್ಚಗಳು ಬರ್ತಾವ ಅಂದ್ರೆ ಏಳು ವೆಚ್ಚಗಳು ಬರ್ತಾವ. ದೀರ್ಘಾವಧಿಯಲ್ಲಿ ಎಷ್ಟು ವೆಚ್ಚಗಳು ಬರ್ತಾವ ಅಂದ್ರೆ ಎರಡು ವೆಚ್ಚಗಳು ಬರ್ತಾವ. ಸೊ ವೆಚ್ಚಗಳಲ್ಲಿ ಎರಡು ಪ್ರಕಾರಗಳು, ಅಲ್ಪಾವಧಿ ವೆಚ್ಚ ಮತ್ತು ದೀರ್ಘಾವಧಿ ವೆಚ್ಚ ಅಂತೇಳಿ ನಾವು ನೋಡಿದ್ವಿ, ಹೌದಾ? ಇಲ್ಲಿ ನಿಮ್ಗೆ ಕೋಷ್ಟಕವನ್ನ ಕೊಟ್ಟು ನಿಮಗೆ ಎಕ್ಸ್ಪ್ಲೇನ್ ಮಾಡ್ರಿ ಅಂತ ಹೇಳಿ ಅಂದಾಗ ನೀವು ಕನ್ಫ್ಯೂಸ್ ಆಗ್ಬಿಡೋದು. ಬಹಳ ಸಿಂಪಲ್ ಆಗಿದೆ. ಇಲ್ಲಿ ನಿಮ್ಗೆ ಏನ್ ಮಾಡ್ತಾರೆ ಅಂದ್ರೆ ಪ್ರಶ್ನೆ ಯಾವ ರೀತಿ ಕೊಡ್ತಾರ ಅನ್ನೋದನ್ನ ತಿಳ್ಕೊಟ್ರು. ಫಸ್ಟ್ ಪ್ರಶ್ನೆಯನ್ನ ಕೊಡ್ತಾರೆ, ಏನಪ್ಪಾ ಅಂದ್ರೆ ಒಂದು ಉದ್ಯಮ ಘಟಕದ ಒಟ್ಟು ಸ್ಥಿರ ವೆಚ್ಚವು, ಸ್ಥಿರ ವೆಚ್ಚ ಅವರೇ ಕೊಡ್ತಾರ, ಸ್ಥಿರ ವೆಚ್ಚವು ಇಪ್ಪತ್ತು ಇದ್ದಾಗ ಇಪ್ಪತ್ತು ಇದ್ದಾಗ ಅಂತ ಹೇಳಿ ಕೊಟ್ಟು ಏನ್ ಮಾಡ್ತಾರ ಅಂದ್ರ ಸೀಮಾಂತ ವೆಚ್ಚವು ಈ ರೀತಿಯಾಗಿರುತ್ತದೆ. ಸೀಮಾಂತ ವೆಚ್ಚದ ಪೂರ ಕೊಡ್ತಾರ. ಕೊಟ್ಟಾಗ ನಾವೇನ್ ಕಂಡುಹಿಡಿಬೇಕಂದ್ರ T V C, T C, A F C, A F C, A V C, A C ಇವುಗಳನ್ನ ಕಂಡುಹಿಡೀರಿ ಅಂತೇಳಿ ಹೇಳ್ತಾರೆ. ಏನೇನು ಕೊಡ್ತಾರ ಅಂತೇಳಿ ಅಂದಾಗ ಔಟ್ಪುಟ್ಸ್ಗಳು ಕೊಡ್ತಾರೆ, ಇದನ್ನ ಕೊಡ್ತಾರೆ, ಟಿ ಎಫ್ ಸಿ ಅನ್ನ ಕೊಡ್ತಾರೆ, ನೆಕ್ಸ್ಟ್ ಎಸ್ ಎಂ ಸಿ ಅನ್ನ ಕೊಡ್ತಾರೆ. ಮೂರುಗಳನ್ನ ಅವರೇ ಕೊಡ್ತಾರ, ಉಳಿದಿದ್ದನ್ನ ನಮಗ್ ಕಂಡುಹಿಡಿಲಿಕ್ಕೆ ಹೇಳ್ತಾರೆ. ಓಕೆ, ಇದು ನಿಮಗೆ ಗೊತ್ತಾಯ್ತಪ್ಪ ಅಂದ್ರ ನಾವು ಈಸಿಯಾಗಿ ಮಾಡ್ಕೊಳ್ತಾ ಹೋಗ್ಬೋದು. ನೋಡ್ರಿ, ಔಟ್ಪುಟ್ಸ್ ಅನ್ನ ಅವರೇ ಕೊಟ್ಟಾರ. ಸೊ ಜೀರೋ ಟು ಟೆನ್ ವರೆಗೆ ಕೊಟ್ಟಿರ್ತಾರ. ನೆಕ್ಸ್ಟ್ ಟಿ ಎಫ್ ಸಿ ಅನ್ನ ಇಪ್ಪತ್ತು ಅಥವಾ ನೂರು ಅಂತೇಳಿ ಹೇಳಿರ್ತಾರ. ಅವ್ರು ಎಷ್ಟು ಹೇಳಿರ್ತಾರಲ್ಲ ಆ ಟಿ ಎಫ್ ಸಿ ಅನ್ನ ಎಕ್ಕಟ್ ಅದೇ ಬರ್ಕೋತ ಹೋಗ್ಬೇಕು, ಹೌದಾ? ನೋಡ್ರಿ, ಉತ್ಪಾದನಾಂಗಗಳಲ್ಲಿ ಎಷ್ಟು ಪ್ರಕಾರಗಳು? ಎರಡು, ಸ್ಥಿರ, ನೆಕ್ಸ್ಟ್ ಬದಲಾಗುವ. ಸೊ ಸ್ಥಿರ ಉತ್ಪಾದನಾಂಗಗಳ ಮೇಲೆ ಮಾಡಿದಂತ ಖರ್ಚು ವೆಚ್ಚವನ್ನ ಏನಂತೇಳಿ ಕರಿತೀವಿ ಅಂದ್ರೆ ಒಟ್ಟು ಸ್ಥಿರ ವೆಚ್ಚ ಅಂತೇಳಿ ಕರಿತೀವಿ, ಟಿ ಎಫ್ ಸಿ ಅಂತೇಳಿ ಕರಿತೀವಿ. ಟಿ ಎಫ್ ಸಿಯು ಯಾವಾಗಲೂ ಸ್ಥಿರವಾಗಿದ್ದು ಉತ್ಪಾದನೆ ಹೆಚ್ಚಾದರೂ ಕಡಿಮೆಯಾದರೂ ಅಥವಾ ಸಮವಾದರೂ ಯಾವುದೇ ರೀತಿಯಾಗಿ ಬದಲಾವಣೆ ಆಗುವುದಿಲ್ಲ. ಫಾರ್ ಎಕ್ಸಾಂಪಲ್, ಭೂಮಿಗೆ ಪ್ರತಿಫಲವಾಗಿ ಗೇಣಿ. ನಿಮಗೆ ಉತ್ಪಾದನೆ ಬಹಳ ಐತಪ್ಪ ಅಂದ್ರೆ ನೀವು ರೆಂಟ್ ಬಹಳ ಕೊಡ್ತೀರೇನು? ಇಲ್ಲ, ಅದು ಕೆಟ್ಟಿರ್ತದ ಅಷ್ಟ ಕೊಡೋರು ನೀವು, ಹೆಚ್ಚಾಲಿ ಕಡಿಮೆ ಆಗಲಿ ಸ್ಥಿರವಾಗಲಿ. ಹಂಗಾಗಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಒಟ್ಟು ಸ್ಥಿರ ವೆಚ್ಚನ ಅವರೇ ಕೊಟ್ಟಿರ್ತಾರೆ, ಈ ಬದಲಾವ ಯೂನಿಟ್ಗಳನ್ನ ಅವರೇ ಕೊಟ್ಟಿರ್ತಾರೆ. ಹಂಗಾಗಿ ನಾವು ಇಪ್ಪತ್ತು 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 ಎಲ್ಲ ಕಡೆ ಬರ್ಕೋತ ಹೋಗುದು. ನೆಕ್ಸ್ಟ್ ಎಂ ಸಿ ಸೀಮಾಂತ ವೆಚ್ಚವನ್ನು ಕೂಡ ಅವರೇ ಕೊಟ್ಟಿರ್ತಾರೆ. ಹತ್ತು ಎಂಟು ಆರು ಐದು ನಾಲ್ಕು ಆರು ಎಂಟು ಈ ರೀತಿಯಾಗಿ ಕೊಟ್ಟಿದ್ದಾರೆ, ಸೀಮಾಂತವನ್ನ ಕೊಟ್ಟಿದ್ದಾರೆ. ನಾನು ಇಲ್ಲಿ ಬರ್ಕೊಂಡ್ಬಿಡ್ತೇನೆ ನೋಡಿ, ಕನ್ಫ್ಯೂಸ್ ಆಗ್ಬಿಡೋದು ಅಂತ ಹೇಳಿ ನಿಮಗೆ. ಇಲ್ಲಿ ಬರ್ಕೋತೀನಿ ಅಂತ ಹೇಳಿದಾಗ ಸೊ ಇಲ್ಲಿ ಒಟ್ಟು ಸ್ಥಿರ ವೆಚ್ಚದ ಇಲ್ಲಿ ಎಂ ಸಿ ಅನ್ನ ಬರ್ಕೋತೀನಿ ನಾನು ನಿಮ್ಗೆ, ಹೌದಾ? ಸೊ ನಿಮ್ಗೆ ಗೊತ್ತಾಗ್ಲಿ, ಹತ್ತು ಎಂಟು ಆರು ನೆಕ್ಸ್ಟ್ ಐದು ನಾಲ್ಕು ನೆಕ್ಸ್ಟ್ ಆರು ಎಂಟು ಹದಿಮೂರು ನೆಕ್ಸ್ಟ್ ಹದಿನೈದು ನೆಕ್ಸ್ಟ್ ಇಪ್ಪತ್ತು, ಈ ರೀತಿ ಮೂರು ಕಾಲಮನ್ನ ಅವರೇ ಕೊಡ್ತಾರೆ. ಇಲ್ಲಿ ದಂಡಿ ಕೊಟ್ಟಾರ, ಬಹಳ ವರಿ ಮಾಡ್ಕೊಬಿಟ್ರು, ಮೂರು ಕಾಲಮನ್ನ ಅವರೇ ಕೊಡ್ತಾರೆ. ಅವಾಗ ನಾವ್ ಏನ್ ಕಂಡುಹಿಡಿಬೇಕಂದ್ರೆ ಟಿ ವಿ ಸಿ ಕಂಡುಹಿಡಿಬೇಕು. ಟಿ ವಿ ಸಿ ಹೆಂಗ ಕಂಡುಹಿಡಿತೀವಿ ಅಂದ್ರೆ ಆರಂಭದಲ್ಲಿ ಏನದ ಎಂ ಸಿ ಡ್ಯಾಶ್ ಅದ, ಜೀರೋ ಜೀರೋ ಹೇಳ್ರಿ.
ನೆಕ್ಸ್ಟ್ ಎಷ್ಟು ಹೆಚ್ಚಾಗ್ಯದ ಟಿ ಇದು ಎಂ ಸಿ ಹತ್ತರಷ್ಟು ಹೆಚ್ಚಾಗ್ಯದ, ಹಂಗಾಗಿ ಹತ್ತು ಬರ್ರಿ. ಮುಂದೆ ಎಷ್ಟು ಹೆಚ್ಚಾಗ್ಯದ ಹದಿನೆಂಟು, ಅದಕ್ಕೆ ನೀವೇನ್ ಮಾಡ್ರಿ ಹತ್ತಕ್ಕೆ ಎಂಟು ಕೂಡಿಸೋರ ಹದಿನೆಂಟು, ಹೌದಾ? ನೆಕ್ಸ್ಟ್ ಹದಿನೆಂಟಕ್ಕೆ ಆರು ಕೂಡಿಸೋರ ಇಪ್ಪತ್ನಾಲ್ಕು, ನೆಕ್ಸ್ಟ್ ಇಪ್ಪತ್ನಾಲ್ಕಕ್ಕೆ ಐದು ಕೂಡಿಸೋರ ಇಪ್ಪತ್ತೊಂಬತ್ತು, ಇಪ್ಪತ್ತೊಂಬತ್ತಕ್ಕೆ ನಾಲ್ಕು ಕೂಡಿಸೋರ ಮೂವತ್ಮೂರು, ಮೂವತ್ಮೂರಕ್ಕೆ ಆರು ಕೂಡಿಸೋರ ಮೂವತ್ತೊಂಬತ್ತು, ಮೂವತ್ತೊಂಬತ್ತಕ್ಕೆ ಎಂಟು ಕೂಡಿಸೋರ ನಲವತ್ತೇಳು, ನಲವತ್ತೇಳಕ್ಕೆ ಹದಿಮೂರು ಕೂಡಿಸೋರ ಅರವತ್ತು, ಅರವತ್ತಕ್ಕೆ ಹದಿನೈದು ಕೂಡಿಸೋರ ಎಪ್ಪತ್ತೈದು, ಎಪ್ಪತ್ತೈದಕ್ಕೆ ಇಪ್ಪತ್ತು ಕೂಡಿಸೋರ ತೊಂಬತ್ತೈದು. ಈ ರೀತಿ ಏನ್ ಮಾಡೋದಂದ್ರ ವೆಚ್ಚ ಎಟ್ ಹೆಚ್ಚಾಕೋತ ಹೋಗ್ಯದಲ್ಲ ಅದನ್ನ ನಾವೇನ್ ಮಾಡ್ಬೇಕಂದ್ರ ಕೂಡಿಸ್ತಾ ಹೋಗ್ಬೇಕು. ನೋಡ್ರಿ ಆರಂಭದಲ್ಲಿ ಏನ್ ಮಾಡಿವಿ, ಹತ್ತಿತ್ತು, ಹತ್ತು ಕೂಡಿಸ್ಕೊಂಡಿವಿ, ಹತ್ತಿ ಆಗಿಬಿಟ್ಟದ. ನೆಕ್ಸ್ಟ್ ಮತ್ತೆ ಎಷ್ಟು ಕೂಡಿಸಿವಿ, ಎಂಟು ಕೂಡಿಸಿವಿ, ಹತ್ತಕ್ಕ ಹದಿನೆಂಟು ಆಗ್ಯದ. ನೆಕ್ಸ್ಟ್ ಹದಿನೆಂಟಕ್ಕೆ ಎಂಟು ಕೂಡಿಸಿವಿ, ಆರು ಕೂಡಿಸಿವಿ, ಇಪ್ಪತ್ನಾಲ್ಕು ಆಗ್ಯದ. ನೆಕ್ಸ್ಟ್ ಎಷ್ಟು ಕೂಡಿಸ್ಬೇಕು, ಐದು ಕೂಡಿಸ್ಬೇಕು, ಇಪ್ಪತ್ತೊಂಬತ್ತು ಆಗ್ಯದ. ಈ ರೀತಿ ನಾಲ್ಕು ಕೂಡಿಸ್ತೀವಿ, ಆರು ಕೂಡಿಸ್ತೀವಿ, ಎಂಟು ಕೂಡಿಸ್ತೀವಿ. ಈ ರೀತಿ ಕೂಡಿಸ್ಕೋತ ಹೋದಾಗ ನಮ್ಗೆ ಏನಾಗ್ತಂದ್ರ ಟಿ ವಿ ಸಿ ಬರ್ತದ. ನಮ್ಗೆ ಅವರೇ ಏನ್ ಕೊಟ್ಟಾರ, ಕ್ಯೂ ಅವರೇ ಕೊಟ್ಟಾರ, ಹೌದಾ? ಕ್ಯೂ ಅನ್ನ ಅವರೇ ಕೊಟ್ಟಿದಾರ. ನೆಕ್ಸ್ಟ್ ಟಿ ಎಫ್ ಸಿ ಅನ್ನ ಅವರೇ ಕೊಡ್ತಾರ. ನೆಕ್ಸ್ಟ್ ಟಿ ವಿ ಸಿ ಅನ್ನ ಅವರೇ, ಇದು ಎಂ ಸಿ ಅನ್ನ ಅವರೇ ಕೊಡ್ತಾರ. ಮೂರು ಕೊಟ್ಟಾಗ ನಾವೇನ್ ಮಾಡಿದೀವಿ, ಟಿ ವಿ ಸಿ ಅನ್ನ ಕಂಡುಹಿಡಿದೀವಿ. ಹೆಂಗ್ ಕಂಡುಹಿಡಿದೀವಿ ಅಂದ್ರೆ ಜಸ್ಟ್ ಕೂಡಿಸ್ತಾ ಕೂಡಿಸ್ತಾ ಹೋದ್ವಿ. ಈಗ ಒಟ್ಟು ಆದಾಯ ಬದಲಾಗುವ ಉತ್ಪಾದನಾಂಗಗಳ ಮೇಲೆ ಮಾಡಿದಂತ ಖರ್ಚನ್ನ ಟಿ ವಿ ಸಿ ಅಂತ ಹೇಳಿ ಕರಿತೀವಿ. ಹಂಗಂದ್ರೆ ಟಿ ಸಿ ಅಂದ್ರೆ ಏನು? ಟಿ ಸಿ ಅಂದ್ರೆ ನಿಮ್ಗೆ ಗೊತ್ತದ ಏನು, ಸ್ಥಿರ ಉತ್ಪಾದನಾಂಗಗಳ ಅಥವಾ ಒಟ್ಟು ಸ್ಥಿರ ವೆಚ್ಚವನ್ನು ಒಟ್ಟು ಬದಲಾಗುವ ವೆಚ್ಚವನ್ನು ಎರಡನ್ನು ಕೂಡಿಸಿದಾಗ T C. T C formula ಏನದ, T C is equal to T F C plus T V C. Simple, T F C plus T V C ಅಂತೇಳಿ ಟಿ ಸಿ ಫಾರ್ಮುಲಾ ಅದ. ಹಂಗಂದ್ರೆ ಟಿ ಎಫ್ ಸಿ ನಮಗೆ ಕೊಟ್ಟಾರ ಆಲ್ರೆಡಿ. ಈಗ here is a T F C and T V C. Twenty plus zero twenty, twenty plus ten thirty, ಹೌದಾ? ಸೊ ಇದನ್ನ ನಾವು ಒಂದು ಸ್ವಲ್ಪ ರಬ್ ಮಾಡ್ಕೊಂಡ್ಬಿಡ್ತೀವಿ ನೋಡಿ, ಎರೇಸ್. ಸೊ ಇದನ್ನ ನಾವೇನ್ ಮಾಡ್ಬೇಕಂದ್ರೆ ಟಿ ಸಿ ಅನ್ನ ಮಾಡಾಗ ನಾವೇನ್ ಮಾಡ್ಬೇಕಂದ್ರೆ ಕೂಡಿಸ್ತಾ ಕೂಡಿಸ್ತಾ ಹೋಗ್ಬೇಕು, ಹೌದಾ? ಕೂಡಿಸ್ತಾ ಹೋದಾಗ ನಿಮ್ಗೆ ಏನಾಗ್ತಂದ್ರೆ ಕ್ಲಿಯರ್ ಆಗುವಂತ ಚಾನ್ಸಸ್ ಇರ್ತದ. ಓಕೆ, ಚಲೋ. ಸೊ ನೋಡ್ರಿ, ಇಲ್ಲದ ನೋಡ್ರಿ. ಸೊ ನೋಡ್ರಿ, ಸೊ ನಮ್ಗ T F C plus T C, ಹೌದಾ? T F C plus T V C ಅಂತ ಹೇಳಿ ಅಂದಾಗ ನಮಗೆ ಟಿ ಸಿ ಬರ್ತದೆ. ಸೊ ಅದನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಒಟ್ಟು ವೆಚ್ಚ ಅಂತ ಹೇಳಿ ಕರಿತೀವಿ. ಒಟ್ಟು ವೆಚ್ಚ ಎಂದರೆ ಒಟ್ಟು ಸ್ಥಿರ ವೆಚ್ಚವನ್ನು, ಹೌದಾ? ಒಟ್ಟು ಸ್ಥಿರ ವೆಚ್ಚವನ್ನು ಮತ್ತು ಒಟ್ಟು ಬದಲಾಗುವ ವೆಚ್ಚದೊಂದಿಗೆ ಕೂಡಿಸಿದಾಗ ನಮಗೆ ಒಟ್ಟು ವೆಚ್ಚ ಬರ್ತದ. ಫಾರ್ಮುಲಾ ಏನಂದ್ರ T F C is equal to, ಹೌದಾ, ಅಥವಾ T C is equal to T F C plus T V C. ಇಪ್ಪತ್ತು ಪ್ಲಸ್ ಜೀರೋ ಇಪ್ಪತ್ತು, ಇಪ್ಪತ್ತು ಪ್ಲಸ್ ಹತ್ತು ಮೂವತ್ತು, ಎರಡು ಕೂಡಿಸಿದ್ರೆ ಮೂವತ್ತೆಂಟು, ಎರಡು ಕೂಡಿಸಿದ್ರೆ ನಲವತ್ನಾಲ್ಕು, ಎರಡು ಕೂಡಿಸಿದ್ರೆ ನಲವತ್ತೊಂಬತ್ತು, ಎರಡು ಕೂಡಿಸಿದ್ರೆ ಐವತ್ಮೂರು, ಎರಡು ಕೂಡಿಸಿದ್ರೆ ಐವತ್ತೊಂಬತ್ತು, ಇವೆರಡು ಕೂಡಿಸಿದ್ರೆ ಅರವತ್ತೇಳು, ಇವೆರಡು ಕೂಡಿಸಿದ್ರೆ ಎಂಬತ್ತು, ಇವೆರಡು ಕೂಡಿಸಿದ್ರೆ ತೊಂಬತ್ತೈದು, ನೆಕ್ಸ್ಟ್ ಇವೆರಡು ಕೂಡಿಸಿದ್ರೆ ಒಂದೂರ ಹದಿನೈದು. ಮೂರು ನಾವು ಕಂಡುಹಿಡಿದೀವಿ. ಏನೇನು ಕಂಡುಹಿಡಿದೀವಿ ನಾವೀಗ? ಸೊ ಟಿ ಎಫ್ ಸಿ ಅವರೇ ಕೊಟ್ಟಾರ, ಎಂ ಸಿ ಅನ್ನ ಅವರೇ ಕೊಟ್ಟಾರ, ಟಿ ವಿ ಸಿ ಅನ್ನ ಕಂಡುಹಿಡಿದೀವಿ. Next T F C plus T V C ಎರಡು ಕೂಡಿಸಿದಾಗ ನಮಗೆ ಏನ್ ಬರ್ತದೆ, ಟಿ ಸಿ ಅನ್ನ ಕಂಡುಹಿಡಿದೀವಿ. ನೆಕ್ಸ್ಟ್ ಈ ಮೂರು ಕಂಡು ಹಿಡಿದೀವಲ್ಲ ನಾವು, ಮೂರಕ್ಕೆ ಏನ್ ಮಾಡ್ಬೇಕಂದ್ರೆ ಕ್ಯೂ ನಿಂದ ಭಾಗಿಸ್ದೀವಿ ಅಂದ್ರ ಟಿ ಎಫ್ ಸಿ ಅನ್ನ ಕ್ಯೂ ನಿಂದ ಭಾಗಿಸಿದಾಗ ನಮಗೆ ಏನ್ ಬರ್ತದಂದ್ರ ಎ ಎಫ್ ಸಿ ಬರ್ತದ, ಹೌದಾ? ಟಿ ಎಫ್ ಸಿ ಅನ್ನ ಕ್ಯೂ ನಿಂದ ಭಾಗಿಸಿದಾಗ ಎ ಎಫ್ ಸಿ ಬರ್ತದೆ. ನೋಡ್ರಿ, ಟಿ ಎಫ್ ಸಿ ಇಲ್ಲದ ಇಪ್ಪತ್ತು, ಇಪ್ಪತ್ತು ಡಿವೈಡೆಡ್ ಬೈ ಸೊನ್ನೆ, ಸೊನ್ನೆಯಿಂದ ಯಾವುದೇ ಸಂಖ್ಯೆಯನ್ನು ಭಾಗಿಸಿದಾಗ ಬರುವಂತ ಉತ್ತರ ಸೊನ್ನೆ.
ನೆಕ್ಸ್ಟ್ ಎರಡನೇದು ಇಪ್ಪತ್ತನ್ನ ಒಂದರಿಂದ ಭಾಗಿಸ್ರಿ ಇಪ್ಪತ್ತು, ಇಪ್ಪತ್ತನ್ನ ಎರಡರಿಂದ ಭಾಗಿಸ್ರಿ ಹತ್ತು. ಈ ರೀತಿ ಏನ್ ಮಾಡ್ತೀವಿ ಅಂದ್ರ ಟಿ ಎಫ್ ಸಿ ಒಟ್ಟು ಸ್ಥಿರ ವೆಚ್ಚವನ್ನ ಒಟ್ಟು ಸ್ಥಿರ ವೆಚ್ಚವನ್ನ ಬದಲಾಗುವ ಘಟಕಗಳಿಂದ ಭಾಗಿಸ್ಕೋತ ಹೋದಾಗ ನಮಗೆ ಏನಾಗ್ತಂದ್ರ ಅವರೇಜ್ ಫಿಕ್ಸ್ಡ್ ಕಾಸ್ಟ್ ಅದ. ಕೊನೆಯಲ್ಲಿ ನೋಡ್ರಿ ಟಿ ಎಫ್ ಸಿ ಎಷ್ಟದ ಹತ್ತದ, ಹತ್ತನ್ನ ಇದು ಇಪ್ಪತ್ತದ, ಕೊನೆಯಲ್ಲಿ ಇಪ್ಪತ್ತದ, ಇಪ್ಪತ್ತನ್ನ ಹತ್ತರಿಂದ ಭಾಗಿಸಿದಾಗ ಎಷ್ಟು ಬಂದ ಎರಡು ಬಂದ. ಈ ರೀತಿ ಥ್ರೂ ಔಟ್ ಮಾಡ್ಕೋತ ಹೋಗ್ತೀವಿ. ಹಂಗ ನೆಕ್ಸ್ಟ್ ಟಿ ವಿ ಸಿ ಅನ್ನ, ಹೌದಾ? So next A F C ಆಯ್ತು, ಎ ವಿ ಸಿ ಅನ್ನ ಕಂಡುಹಿಡಿಬೇಕು ನಾವು. ಅವರೇಜ್ ವೇರಿಯಬಲ್ ಕಾಸ್ಟ್ ಕಂಡುಹಿಡಿಬೇಕು ಅಂದ್ರ ಸರಾಸರಿ ಬದಲಾಗುವ ವೆಚ್ಚ ಕಂಡುಹಿಡಿಬೇಕು. ಸರಾಸರಿ ಬದಲಾಗುವ ವೆಚ್ಚ ಕಂಡುಹಿಡಿಬೇಕಂದ್ರ A F C is equal to, ಹೌದಾ, A V C is equal to ಏನ್ ಮಾಡ್ಬೇಕು, T V C divided by Q. ಅಂದ್ರ ಟಿ ವಿ ಸಿ ಇಲ್ಲ ಇಲ್ಲ ನೋಡ್ರಿ, ಇದು ಡಿವೈಡೆಡ್ ಬೈ ಕ್ಯೂ ಮಾಡಬೇಕು. ಹಂಗಂತೇಳಿ ಅಂದಾಗ ನೋಡ್ರಿ ಟಿ ವಿ ಸಿ ಎಷ್ಟದ ಜೀರೋ ಅದ, zero divided by zero zero. Next ಎರಡನೇ ಟಿ ವಿ ಸಿ ಎಷ್ಟದ ಹತ್ತು, ಹತ್ತು ಡಿವೈಡೆಡ್ ಬೈ ಒಂದು ಹತ್ತು. ನೆಕ್ಸ್ಟ್ ಹದಿನೆಂಟು ಡಿವೈಡೆಡ್ ಬೈ ಎರಡು, ಹದಿನೆಂಟು ಡಿವೈಡೆಡ್ ಬೈ ಎರಡು ಮಾಡಿದಾಗ ಒಂಬತ್ತು. ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ಮೂರು ಮಾಡಿದಾಗ ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ಮೂರು ಮಾಡಿದಾಗ ಇಲ್ಲಿ ಬರ್ತದೆ ನೋಡ್ರಿ ಎಷ್ಟು ಎಂಟು. ಈ ರೀತಿಯಾಗಿ ನಾವೇನ್ ಮಾಡ್ತೀವಿ ಅಂದ್ರ T V C total variable cost ಅನ್ನ ಕ್ಯೂ ನಿಂದ ಭಾಗಿಸ್ತಾ ಹೋಗ್ತೀವಿ. ಭಾಗಿಸ್ತಾ ಹೋದಾಗ ಈ ರೀತಿ ಔಟ್ಪುಟ್ ಬರ್ತದೆ. ಈ ಎಲ್ಲಾ ಟಿ ವಿ ಸಿ ವೇರಿಯಬಲ್ ಗಳನ್ನ ಇದರ ಬಾಜು ಇರುವಂತಹ ವೇರಿಯಬಲ್ ಗಳಿಂದ ಭಾಗಿಸ್ತಾ ಹೋಗ್ಬೇಕು. ಕೊನೆಯಲ್ಲಿ ನೋಡ್ತೀನಿ ನೋಡ್ರಿ, ಕೊನೆಯಲ್ಲಿ ಒಂದು ಹೇಳ್ಬಿಡ್ತೀನಿ ನೋಡ್ರಿ ನಾನು. ಟಿ ವಿ ಸಿ ಎಷ್ಟದಲ್ಲಿ ತೊಂಬತ್ತೈದು ಅದ, ತೊಂಬತ್ತೈದು ಡಿವೈಡೆಡ್ ಬೈ ಹತ್ತು ಮಾಡಿದಾಗ ನಮಗೆ ಎಷ್ಟು ಬರ್ತದೆ ಒಂಬತ್ತು ಪಾಯಿಂಟ್ ಐದು. ಈ ರೀತಿಯಾಗಿ ನಾವೇನ್ ಮಾಡ್ಬೇಕಂದ್ರ ಅಲ್ಲಿರುವ ಡಾಟಾವನ್ನ ಅಲ್ಲಿ ಭಾಗಿಸ್ಬೇಕು. ನೆಕ್ಸ್ಟ್ ಎ ಸಿ ಅಂತ ಹೇಳಿ ಅಂದಾಗ, ಎ ಸಿ ಅಂತ ಹೇಳಿ ಅಂದಾಗ ಬಹಳ ತಲೆ ಕೆಡಿಸ್ಕೋಬೇಡ್ರಿ. A C is equal to same ಇದ್ರ type T C divided by Q. T C ಇಂದ ಭಾಗಿಸ್ಬೇಕು. ಇಲ್ಲೆಲ್ಲ ಟಿ ಸಿ ಪ್ರಾಡಕ್ಟ್ಸ್ ಅದಾವ, ಇವೆಲ್ಲ ಟಿ ಸಿ ಪ್ರಾಡಕ್ಟ್, ಇವುಗಳನ್ನ ಕ್ಯೂ ಸಂಖ್ಯೆಯಿಂದ ಭಾಗಿಸಬೇಕು. ಭಾಗಿಸಿದಾಗ ನಮಗೆ ಏನ್ ಬರ್ತಂದ್ರ ಎ ಸಿ ಬರ್ತದ. ಇಲ್ಲಿಕಪ್ಪ ಅಂದ್ರ ಇಲ್ಲಿಕಪ್ಪ ಅಂದ್ರ ಇವೆರಡು ಅದ ನೋಡ್ರಿ, ಎ ಎಫ್ ಸಿ ಮತ್ತೆ ಎ ಬಿ ಸಿ ಎರಡನ್ನ ಏನ್ ಮಾಡ್ರಿ ಪ್ಲಸ್ ಮಾಡ್ರಿ, ನಮಗ ಎ ಸಿ ಬರ್ತದ ನೋಡ್ರಿ. ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ಇದ್ರ ಪ್ರಕಾರ ಹೇಳ್ತೇನೆ ನೋಡ್ರಿ, ಹೌದಾ? T C divided by Q. So ಇಲ್ಲಿ ಟಿ ಸಿ ಇಲ್ಲದ ಅಂತ ಹೇಳಿ ಅಂದಾಗ ಟಿ ಸಿ ಇಲ್ಲದ ಇಪ್ಪತ್ತದ, ಇಪ್ಪತ್ತು ಡಿವೈಡೆಡ್ ಬೈ ಒನ್ ಸೊನ್ನೆ ಅಂತ ಹೇಳಿ ಅಂದಾಗ ಸೊನ್ನೆನೇ ಒಬಿಯಸ್ಲಿ. ನೆಕ್ಸ್ಟ್ ಟಿ ಸಿ ಎಷ್ಟದ? ನೆಕ್ಸ್ಟ್ ಮೂವತ್ತದ, ಮೂವತ್ತು ಡಿವೈಡೆಡ್ ಬೈ ಒಂದು ಮೂವತ್ತು. ನೆಕ್ಸ್ಟ್ ಮೂವತ್ತೆಂಟು ಡಿವೈಡೆಡ್ ಬೈ ಎರಡು ಹತ್ತೊಂಬತ್ತು. ನೆಕ್ಸ್ಟ್ ನಲವತ್ನಾಲ್ಕು ಡಿವೈಡೆಡ್ ಬೈ ಮೂರು ಹದಿನಾಲ್ಕು ಪಾಯಿಂಟ್ ಅರವತ್ತೇಳು. ಲಾಸ್ಟ್ನೇದು ಒಂದು ಹೇಳ್ಬಿಡ್ತೀನಿ ನೋಡ್ರಿ, ಟಿ ಸಿ ಎಷ್ಟದ ಕೊನೆಯಲ್ಲಿ ಒಂದೂರ ಹದಿನೈದು, ಒಂದೂರ ಹದಿನೈದು ಡಿವೈಡೆಡ್ ಬೈ ಹತ್ತು ಹನ್ನೊಂದು ಪಾಯಿಂಟ್ ಐದು. ಇವೆಲ್ಲವನ್ನ ನಾವೇನ್ ಮಾಡ್ತೀವಿ ಅಂದ್ರ ಕಂಡ ಹಿಡಿತೀವಿ. ಈ ರೀತಿಯಾಗಿ ನಮ್ಗೆ ಪ್ರಶ್ನೆ ಕೊಡ್ತಾರೆ. ಏನ್ ಕೊಡ್ತಾರ ಅಂದ್ರ ಅವರೇಜ್ ಫಿಕ್ಸ್ ಕಾಸ್ಟ್ ಅನ್ನ ಕೊಡ್ತಾರೆ, ಹೌದಾ? ನಮಗೆ ಏನ್ ಮಾಡ್ತಾರ ಅಂದ್ರ ಟಿ ಎಫ್ ಸಿ ಅನ್ನ ಕೊಡ್ತಾರ. ನಾವೇನ್ ಮಾಡ್ಬೇಕಂದ್ರ ಎಲ್ಲವನ್ನ ನಾವೇನ್ ಮಾಡ್ಬೇಕಾಗ್ತದ ಅಂದ್ರ ಕಂಡು ಹಿಡಿಬೇಕಾಗ್ತದ. ಸೊ ಅವ್ರು ಎಷ್ಟು ಡಾಟಾವನ್ನ ಕೊಡ್ತಾರ ಅಂದ್ರೆ ಟಿ ಎಫ್ ಸಿ ಒಂದು ಕೊಡ್ತಾರ, ಎಂ ಸಿ ಅನ್ನ ಕೊಡ್ತಾರ, ಹಿಂದಗಡೆ ಯೂನಿಟ್ ಗಳನ್ನ ಕೊಡ್ತಾರ. ಕೊಟ್ಟಾಗ ನಾವ್ ಎಲ್ಲವನ್ನ ಕಂಡುಹಿಡಿಬೇಕು. ಸೊ ಒಂದು ಟಿ ಎಫ್ ಸಿ. ಈಗ ಈ ಪ್ರಶ್ನೆ ಈ ರೀತಿನೂ ಕೊಡಬಹುದು ನೋಡ್ರಿ. ಟಿ ಎಫ್ ಸಿ ನೂರು ಇದ್ದಾಗ ಹೌದಾ? ಸೊ ಇಲ್ಲಿ ಅವ್ರು ಜಸ್ಟ್ ಏನ್ ಮಾಡ್ಬೋದು ಅಂದ್ರೆ ಟಿ ಎಫ್ ಸಿ, ಹೌದಾ, ಘಟಕಗಳ ಸಂಖ್ಯೆ ಇದನ್ನೇ ಸೇಮ್ ಟು ಸೇಮ್ ಕೊಟ್ಟಾರ ತಿಳ್ಕೊಳ್ಳಿ. ಟಿ ಎಫ್ ಸಿ ನೂರು ಇದ್ದಾಗ ಅಂತೇಳಿ ಅಂದ್ರೆ ಅಂದ್ರೆ ಎಲ್ಲ ಕಡೆ ನೂರು ಹಚ್ಕೊಂಡ್ಬಿಡ್ಬೇಕು, ಸಿಂಪಲ್. ಹೌದಾ? ಎಂ ಸಿ ಅನ್ನ ಅವರೇ ಕೊಟ್ಟಿರ್ತಾರೆ, ಆಸ್ it is ಹಚ್ಕೋಬೇಕು. ಹಚ್ಕೊಂಡು ನಾವೇನ್ ಮಾಡ್ಬೇಕಂದ್ರ ಕಂಪ್ಲೀಟ್ ಆಗಿ ಮಾಡಿದಾಗ ನಮಗೇನಾಗ್ತಂದ್ರ ಈ ಕೋಷ್ಟಕ ಬರ್ತದ. ಇದನ್ನ ರೇಖಾಚಿತ್ರದ ಮೂಲಕ ನೋಡೋದಾದರೆ ನೋಡ್ರಿ, ಟಿ ಎಫ್ ಸಿ ಒಟ್ಟೆ ಬದಲಾಗ್ತದೆ ಯಾವಾಗರೆ ಇಲ್ಲ. ಹಾಗಾಗಿ ಇಲ್ಲಿ ಒಂದ್ ಕಡೆ ಏನ್ ಮಾಡ್ತೀವಿ ಅಂದ್ರ ನಾವು ಇಲ್ಲಿ ವೆಚ್ಚದ ಪ್ರಮಾಣವನ್ನು ತೋರಿಸ್ತೀವಿ, ಇಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಉತ್ಪಾದನೆಯ ಪ್ರಮಾಣವನ್ನು ತೋರಿಸ್ತೀವಿ. ಓಕೆ ಅನ್ಕೊಳ್ರಿ ನೀವು. ಸೊ ಇಲ್ಲಿ ನೋಡ್ರಿ, ಓ ಎಕ್ಸ್ ಅಕ್ಷ ಅದ, ಓ ಐ ಅಕ್ಷ ಅದ, ಇಲ್ಲಿ ಔಟ್ಪುಟ್ ಅನ್ನ ತೋರಿಸಿವಿ, ಇಲ್ಲಿ ವೆಚ್ಚಗಳನ್ನ ತೋರಿಸಿವಿ. ಹೌದಾ? ಇಲ್ಲಿ ವೆಚ್ಚ, ಇಲ್ಲಿ ಉತ್ಪಾದನೆಯನ್ನ ತೋರಿಸಿವಿ. ಸೊ ನೋಡ್ರಿ, ಟಿ ಎಫ್ ಸಿ ಯಾವಾಗಲೇ ಬದಲಾಕೋತ ಹೋಗ್ಯದ ಏನೂ ಇಲ್ಲ, ಎಟ್ಟಿ ತಟ್ಟಿ ಅದ. ಹಂಗಾಗಿ ಡೈರೆಕ್ಟ್ ಒಂದು ಗೆರೆ ಹೊಡ್ಕೊಂಡ್ಬಿಡೋದು. ಇದು ಏನಂದ್ರೆ ಟಿ ಎಫ್ ಸಿ. ಹೌದಾ? ಡೈರೆಕ್ಟ್ ಗೆರೆ ಹೊಡ್ಕೊಂಡಾಗ ಏನಾಗ್ತಂದ್ರೆ ಟಿ ಎಫ್ ಸಿ ಆಗ್ತದೆ. ಟೋಟಲ್ ವೇರಿಯಬಲ್ ಕಾಸ್ಟ್ ಹೆಂಗಾಗ್ಯದ ನೋಡ್ರಿ, ಆರಂಭದಿಂದ ಏನಾಕೋತ ಹೋಗ್ಯದ ಅಂದ್ರೆ ಹೆಚ್ಚಾಕೋತೆ ಹೋಗ್ಯದ. ಇದನ್ನ ನಾವು ಕೋಷ್ಟಕ ಹಾಕೊಂಡು ಪಾಯಿಂಟ್ಸ್ ಹಾಕೊಂಡು ಬರ್ಕೋತ ಹೋಗ್ಬಿಡೋದು. ಹಂಗಾಗಿ ಆರಂಭದಿಂದ ಹೆಚ್ಚಾಕೋತ ಹೋಗ್ಯದ ಅಂದ್ರ ಟಿ ವಿ ಸಿ ಅನ್ನ ಹಿಂಗ್ ತಗೊಂಡ್ಬಿಡೋದು ಡೈರೆಕ್ಟ್. ಟಿ ಸಿ ಅನ್ನೋದಂದ್ರೆ ಇವೆರಡಕ್ಕಿಂತ ಜಾಸ್ತಿ ಅದ, ಎದರ್ಕಿನ ಟಿ ವಿ ಸಿಗಿನ ಟಿ ಸಿ ಜಾಸ್ತಿ ಅದ. ಹಂಗಾಗಿ ಇದ್ರ ಗೆರೆಯನ್ನ ನಾವೇನ್ ಮಾಡ್ತೀವಿ ಅಂದ್ರ ಮ್ಯಾಗ್ ತಗೋತೀವಿ. ಮೇಲಿನ ರೇಖಾಚಿತ್ರದಲ್ಲಿ ಓ ಎಕ್ಸ್ ಅಕ್ಷದಲ್ಲಿ ಉತ್ಪನ್ನವನ್ನು, ಓ ವೈ ಅಕ್ಷದಲ್ಲಿ ವೆಚ್ಚವನ್ನು ತೋರಿಸಲಾಗಿದೆ. ಟಿ ಎಫ್ ಸಿ ಒಟ್ಟು ಸ್ಥಿರ ವೆಚ್ಚವು ಯಾವಾಗಲೂ ಸ್ಥಿರವಾಗಿರುವುದರಿಂದ ಅದು ನೇರವಾದ ಗೆರೆ ಬರುತ್ತದೆ ಅಥವಾ ಯಾವಾಗಲೂ ಸ್ಥಿರವಾಗಿರುತ್ತದೆ. ಅದೇ ರೀತಿಯಾಗಿ ಒಟ್ಟು ಬದಲಾಗುವ ವೆಚ್ಚವು ಏರಿಕೆ ದರದಲ್ಲಿ ಹೆಚ್ಚಾಗುತ್ತಾ ಹೋಗುತ್ತದೆ. ಹೆಂಗೋಗ್ಯದಲ್ಲಿ ಏರಿಕೆ ದರದಲ್ಲಿ ಹೆಚ್ಚಾಗುತ್ತಾ ಹೋಗಿದೆ. ಅದೇ ರೀತಿ ಒಟ್ಟು ವೆಚ್ಚವು ಟಿ ವಿ ಸಿ ಯಾವ ರೀತಿಯಲ್ಲಿ ಹೆಚ್ಚಾಗುತ್ತಾ ಹೋಗಿದೆಯೋ ಅದೇ ರೀತಿಯಲ್ಲಿ ಕೂಡ ಒಟ್ಟು ವೆಚ್ಚವು ಏನಾಗದಂದ್ರ ಹೆಚ್ಚಾಗುತ್ತಾ ಹೋಗಿರುವುದನ್ನು ನಾವು ನೋಡಬಹುದು ಅಂತೇಳಿ ಅಂತೀವಿ. ನೆಕ್ಸ್ಟ್ ಮುಂದೆ ಬಂದಾಗ A V C, next A C ಮತ್ತು ಎಂ ಸಿಗಳ ರೇಖಾಚಿತ್ರ ಅಂತೇಳಿ ನೋಡ್ತೀವಿ. ನೋಡ್ರಿ, ಒಂದೇದು ಮೊದಲು ಏನ್ ಮಾಡೋಣ ಅಂದ್ರೆ ಇಲ್ಲಿ ಉತ್ಪಾದನೆ ಅನ್ನೋನು, ಇಲ್ಲಿ ವೆಚ್ಚ ಅನ್ನೋನು. ಹೌದಾ? ಸೊ ಎ ವಿ ಸಿ ಅಥವಾ A F C, average fixed cost, average fixed cost ಇಲ್ಲದ ಅಂತ ಹೇಳಿದಾಗ ಸೊ ಎ ಎಫ್ ಸಿ ನೋಡ್ಕೊಡ್ರಿ, ಎವರೇಜ್ ಫಿಕ್ಸ್ಡ್ ಕಾಸ್ಟ್ ಆರಂಭದಲ್ಲಿ ಏನಾಗ್ಯದ, ಆರಂಭದಲ್ಲಿ ಇಪ್ಪತ್ತಿತ್ತು, ಜಾಸ್ತಿ ಇತ್ತು, ಟಾಪ್ನಾಗಿತ್ತು. ಹೌದಾ? ಆರಂಭದಲ್ಲಿ ಏನಿತ್ತು, ಜಾಸ್ತಿ ಇತ್ತು ಎವರೇಜ್ ಫಿಕ್ಸ್ಡ್ ಕಾಸ್ಟ್. ಹೌದಾ? ಆರಂಭದಲ್ಲಿ ಜಾಸ್ತಿ ಇತ್ತು, ಆರಂಭದಲ್ಲಿ ಜಾಸ್ತಿ ಇತ್ತು, ನಂತರ ಏನಾಗ್ಯದ ಅಂದ್ರ ಕಡಿಮೆ ಆಕೋತ ಬಂದದ. ಎ ವಿ ಸಿ ಏನಾಗ್ಯದ ನೋಡ್ರಿ, ಎ ವಿ ಸಿ ಆರಂಭದಲ್ಲಿ ಹತ್ತಿತ್ತು, ಮೊದಲೇ ಟಾಪ್ನಾಗಿತ್ತು, ಹಿಂದಡಿ ಕಡಿಮೆ ಹಾಕೋತ್ ಕಡಿಮೆ ಹಾಕೋತ್ ಕಡಿಮೆ ಹಾಕೋತ ಬಂದದ. ಬಂದ್ ಮತ್ತೆ ಏನಾಗ್ಯದ ಅಂದ್ರೆ ಹೆಚ್ಚಾಕೋತ ಹೋಗ್ಯದ. ಹಂಗಾಗಿ ಎ ವಿ ಸಿ ಆರಂಭದಲ್ಲಿ ಟಾಪ್ ಇತ್ತು, ಕಡಿಮೆ ಹಾಕೋತ್ ಕಡಿಮೆ ಹಾಕೋತ್ ಬಂದ ಏನಾಗ್ಯದ ಅಂದ್ರ ಹೆಚ್ಚಾಗುತ್ತಾ ಹೋಗ್ಯದ ಅಂತೇಳಿ ಹಿಂಗ ಡೈರೆಕ್ಟ್ ಗೆರೆ ಹಾಕೊಂಡ್ಬಿಡ್ಬೇಕು. Next S A C, S A C ಏನಿತ್ತಂದ್ರ ಆರಂಭದಲ್ಲಿ ಮೂವತ್ತಿತ್ತು ಅಂದ್ರ ಎಸ್ ಎ ಸಿ ಟಾಪ್ನಾಗಿತ್ತು ನೋಡ್ರಿ, ಎಸ್ ಎ ಸಿ ಟಾಪ್ನಾಗಿತ್ತು, ಕಡಿಮೆ ಹಾಕೋತ್ ಬಂದದ, ಕಡಿಮೆ ಹಾಕೋತ್ ಬಂದದ, ನಾವು ಕಡಿಮೆ ಮಾಡ್ಕೋತ ಹೋಗ್ತೀವಿ. ನೆಕ್ಸ್ಟ್ ಕೊನೆಯಲ್ಲಿ ಬಂದ ಏನ್ ಮಾಡಿದ ಸ್ವಲ್ಪ ಹೆಚ್ಚಾಕೋತ ಹೋಗ್ಯದ, ಹಂಗಾಗಿ S A C. M C ಏನಿತ್ತಂದ್ರ ಆರಂಭದಲ್ಲಿ ಹತ್ತಿತ್ತು, ಕೊನೆಯಲ್ಲಿ ಏನಾಗ್ಯದ ಅಂದ್ರ ಕಡಿಮೆ ಹಾಕೋತ್ ಕಡಿಮೆ ಹಾಕೋತ್ ಬಂದು ಹತ್ತರಕಿನ ಜಾಸ್ತಿ ಆಗ್ಯದ. ಹಂಗಾಗಿ ಹತ್ತಿಲ್ಲ ಅಂದ್ರೆ ಈ ರೀತಿಯಾಗಿ ನಮ್ಗೆ ಏನಾಗ್ತಂದ್ರ ಎಸ್ ಎಂ ಸಿ ತೋರಿಸ್ತದೆ. ಜಸ್ಟ್ ಅಸಂಪ್ಷನ್ ಮಾಡೋದು, ಇಲ್ಲಿ ಏನೂ ಇಲ್ಲ. ಇದನ್ನ ನಾವು ಬರಿತೀವಿ. ಮೇಲಿನ ರೇಖಾಚಿತ್ರದಲ್ಲಿ ಸರಾಸರಿ ಬದಲಾಗುವ ವೆಚ್ಚ ಮತ್ತು ಸೀಮಾಂತ ವೆಚ್ಚಗಳನ್ನು ತೋರಿಸಲಾಗಿದೆ. ಎ ವಿ ಸಿ ಆರಂಭದಲ್ಲಿ ಎತ್ತರದಲ್ಲಿದ್ದು ಮಧ್ಯದಲ್ಲಿ ಕಡಿಮೆ ಆಗುತ್ತಾ ಹೋಗಿದೆ. ನೋಡ್ರಿ, ಎ ವಿ ಸಿ ಆರಂಭದಲ್ಲಿ ಎತ್ತರದಲ್ಲಿದ್ದು ಮಧ್ಯದಲ್ಲಿ ಕಡಿಮೆ ಆಗುತ್ತಾ ಹೋಗಿದೆ. ನೆಕ್ಸ್ಟ್ ಕೊನೆಯಲ್ಲಿ ಮೊದಲ ಸ್ಥಿತಿಯನ್ನ ತಲುಪಿರೋದನ್ನು ನೋಡಬಹುದು. ಕೊನೆಯಲ್ಲಿ ಏನಾಗಿದೆ ಅಂದ್ರೆ ಮೊದಲ ಸ್ಥಿತಿ ಇಲ್ಲಿತ್ತು, ಇಲ್ಲಿಗೆ ಬಂದ್ಬಿಟ್ಟದ.
ನೆಕ್ಸ್ಟ್ ಎ ಸಿಯು ಎ ಸಿಯು ಆರಂಭದಲ್ಲಿ ಹೆಚ್ಚಾಗಿದ್ದು, ಆರಂಭದಲ್ಲಿ ಆರಂಭದಲ್ಲಿ ಮತ್ತು ಅಂತ್ಯದಲ್ಲಿ ಒಂದೇ ಪ್ರಮಾಣದಲ್ಲಿದ್ದು, ಮಧ್ಯದಲ್ಲಿ ಏನಾಗ್ಯದಪ್ಪ ಅಂದ್ರೆ ಕಡಿಮೆ ಆಗ್ಯದ. ಸೊ ಆರಂಭ ಮತ್ತು ಅಂತ್ಯದಲ್ಲಿ ಏನಾಗ್ಯದ ಅಂದ್ರೆ ಒಂದೇ ಪ್ರಮಾಣದಲ್ಲಿ ಅದ, ಮಧ್ಯದಲ್ಲಿ ಏನಾಗ್ಯದ ಅಂದ್ರೆ ಎ ಸಿ ಏನಾಗ್ಯದ ಅಂದ್ರೆ ಕಡಿಮೆ ಅದ ಅಂತ ನೋಡ್ತೀವಿ. ನೆಕ್ಸ್ಟ್ ಎಂ ಸಿ ಅನ್ನೋದು ಏನಾಗ್ತದ ಅಂತ ಹೇಳಿ ಅಂದಾಗ ಆರಂಭದಲ್ಲಿ ಇಲ್ಲಿ ಹೆಚ್ಚಾಗ್ತಾ ಹೋಗ್ತದ, ಎಲ್ಲಿ ಆರಂಭದಲ್ಲಿ ಕಡಿಮೆ ಆಗುತ್ತಾ ಹೋಗ್ಯದ. ಎಂ ಸಿ ನೋಡ್ರಿ, ಆರಂಭದಲ್ಲಿ ಪೂರ ಡೌನ್ ಇಂದ ಹೋಗ್ಯದ, ಕೊನೆಯಲ್ಲಿ ಏನಾಗ್ಯದ ಅಂದ್ರೆ ಹೆಚ್ಚಾಗುತ್ತಾ ಹೋಗಿ ಎತ್ತರಕ್ಕೆ ಹೋಗಿರುವುದನ್ನು ನೋಡಬಹುದು ಅಂತೇಳಿ ನಾವು ನೋಡ್ತೀವಿ. ಇಲ್ಲಿ ರೇಖಾಚಿತ್ರಗಳು ಅಷ್ಟು ರಿಲೆವೆಂಟ್ ಅಲ್ಲ, ಇಲ್ಲಿ ಏನೇ ಜಾಸ್ತಿ ರಿಲೆವೆಂಟ್ ಅಂತ ಹೇಳಿ ಅಂದಾಗ ಆ ಕೋಷ್ಟಕ ಹಾಕೋದು ನಿಮಗೆ ಬರ್ಬೇಕು ನೋಡ್ರಿ. ಆ ಕೋಷ್ಟಕ ಅರ್ಥ ಐತಪ್ಪ ಅಂದ್ರ ಈ ಸಂಪೂರ್ಣ ವೆಚ್ಚಗಳ ಕಾನ್ಸೆಪ್ಟ್ ನಿಮಗೆ ಅರ್ಥ ಆದಂಗ. ಸೊ ಇಲ್ಲಿ ಏನಾಗ್ತಂದ್ರ ಅಲ್ಪಾವಧಿ ವೆಚ್ಚಗಳು ಮುಗಿತಾವ. ಮುಂದಿನ ವಿಡಿಯೋದಲ್ಲಿ ನಾವು ಏನ್ ಡಿಸ್ಕಷನ್ ಮಾಡೋಣ ಅಂದ್ರ ದೀರ್ಘಾವಧಿಯ ವೆಚ್ಚಗಳನ್ನ ಡಿಸ್ಕಷನ್ ಮಾಡೋಣ ಅಂತೇಳಿ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.